Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರುವಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ನಿನ್ನೆ ವ್ಲಾಗ್ನ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಸೊ ಈ ವ್ಲಾಗ್ ಹೆಂಗೆ ಹೋಗುತ್ತೆ ಏನಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ನಾನಂತೂ ಎಷ್ಟೋ ತಿಂಗಳುಗಳಾಗೈತೆ ಅಂತಂದು ಹೇಳ್ಬೋದು, ಒಟ್ಟ ನೇಲ್ ಪಾಲಿಷ್ನ ಹಾಕ್ಕೊಂಡಿಲ್ಲ. ಸೊ ಹಾಕೊಳ್ಳೋಣ ಅಂತಂದು ತೊಗೊಂಡು ಬಂದಿದ್ದೆ. ಅಲ್ಲೇ ಬೆಳಗಾವಿ ಒಳಗಿದ್ದಾಗನ ಹಚ್ಕೋಬೇಕು ಅಂತಂದು ಅಂದ್ಕೊಂಡೆ, ಬಟ್ ಒಟ್ಟ ಟೈಮನ್ನ ಸಿಗಲಿಲ್ಲ ನೋಡ್ರಿ. ಅಲ್ಲಿ ಊರಾಗ ಹೋಗಿಂದ ಸ್ವಲ್ಪ ಟೈಮ್ ಮಾಡ್ಕೊಂಡು ಹಚ್ಕೊಂಡ್ರಾಯ್ತು ಅಂತೇಳಿ ತೆಗದೆ. ನಮ್ಮ ಅಮ್ಮಗೂ ಮತ್ತು ಅವ್ರಿಗೂ ಹಚ್ಚಿದ್ರಾತ ಅಂತ ಹಚ್ಚಾಕಂತೀನಿ. ಅವ ಹಚ್ಕೊಲ್ಲಣ ಏನು ಮಾಡಲಿ ಬಿಡು ಬೇ, ರೊಟ್ಟಿ ಮಾಡ್ಬೇಕಾದ್ರೆ ರೊಟ್ಟೆಗೆ ಹೋಗುತ್ತೆ, ಏನು ಹಚ್ತೀಯನ ಬಿಡು ಅಂತ ಅಂದ್ಲು. ಸೊ ನಾನು ಅದ ರೀಸನ್ಗೆನ ನೇಲ್ ಪಾಲಿಶ್ ಹಚ್ಕೊಳಂಗಿಲ್ಲ ನೋಡ್ರಿ. ಈಗ ಒಂದು ಎರಡು ದಿನ ಹಚ್ಕೊಂಡ್ರಾಯ್ತು ಅಂತೇಳಿ. ನನಗೆ ನೇಲ್ ಪಾಲಿಶ್ ಹಚ್ಕೊಳೋದಂತಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಹೇಳಬೇಕು ಅಂತ ಅಂದ್ರೆ. ಸೊ ನಮ್ಮ ಕಡೆ ಜೋಳದ ರೊಟ್ಟಿ ಮಾಡ್ಬೇಕಲ್ಲ, ರೊಟ್ಟಿ ಮಾಡ್ಬೇಕಾದ್ರೆ ಹಿಟ್ಟನ್ನ ಅದುವಾಗ ಹಿಟ್ಟನ್ಯಾಗ ಹೋಗ್ತೈತಿ ಅಂತೇಳಿ. ಸೊ ಇದೇ ರೀಸನ್ಗೆನ ಒಟ್ಟು ಹಚ್ಕೊಳೋದ ಬಿಟ್ಬಿಟ್ಟಿದ್ದೆ ನೋಡ್ರಿ. ಎಷ್ಟೋ ಒಂದು ಭಾಳ ಇದು ವರ್ಷಗಳಾಗೈತೆ ಅಂಥೇಳಿ ಅನ್ಸಕಂತೈತಿ. ಯಾವಾಗ ಹಚ್ಕೊಂಡಿನ ನನ್ಗೆ ಸರಿಯಾಗಿ ನೆನಪಿಲ್ಲ ಹೇಳಬೇಕು ಅಂತ ಅಂದ್ರೆ.
ಏನದು?
ಉಗುರು ಪೇಂಟ್, ಉಗುರು ಬಣ್ಣ ಅಂತಾರೆ ಏನಂತಾರೆ ನೀವು? ನೇಲ್ ಪಾಲಿಶ್ ಹಚ್ತೀನಿ.
ಬಲಗೈ ಅದು ಎಡಗೈ ಅದು?
ಎಡಗೈ ಎಡಗೈಗೆ ಹಚ್ತೀಯ, ನೀನೇನ್ ಮಾಡ್ತಿ?
ಮಾಮಂಗ ಹಚ್ಚ. ನಮ್ಮ ಮತ್ತೆ ಅದಕ್ಕೆ ಮುಕ್ಕೋದತ್ತ.
ಮಕ್ಕೊಂದ ಅವ ನಿಮ್ಮ ಅತ್ತಿ.
ಮಮ್ಮ ಅಂತ ಅದಕ್ಕೆ ಮುಕ್ಕೋತ ಈಗ ಒಂದು ಒಂದು ಎರಡು ತಾಸು.
ಹ್ಮ್ ಇನ್ನೊಮ್ಮೆ ಹಚ್ಬೇಕಮ್ಮ ಇದನ್ನ ಡಬಲ್ ಕೋಟ್ ಅಂದ್ರ ಚಂದ ಕಾಣುತ್ತೆ.
ಮಂದಿ
ನುಂಗು ಹಚ್ಚು, ನುಂಗು ಹಚ್ಚು.
ಹಚ್ಕೋತೀನ ಬೇ?
ಹೊಟ್ಟೆ ಕುಡುತ್ತನ ಅಂತೀನಿ.
ಹ್ಞೂ, ರೊಟ್ಟೆ ಕೂಡ್ತವೇವ ನುಂಗಚ್ಚ.
ಇದ್ರ ಕಾಲ್ದ ಚೀಟಿ ಕಾಲ್ ಚಾಚಿದ
ಕಾಲ್ ಪಲ್ಟಿ ಹೊಡಿತೈತಿ,
ಬೀಳುದ ಬಿದ್ದರೆ ಕಳುನ ಅದು.
ಕೆರ್ದೈತಿ.
ಹ್ಞೂ, ಮತ್ತ
ತೋ.
ಎಷ್ಟಕ್ಕೊಂದಿನ ಅದ್ ನೇಲ್ ಪಾಲಿಶ್ ಹಚ್ಕೊಂಡೇ ಇಲ್ಲ ನಾನು. ಏನ್ ಮಾಡಕತ್ತಿದ್ದೆ ಅಮ್ಮ? ನಮ್ಮ ಅಮ್ಮ ನೋಡ್ರಿ ಫೋನ್ ನೋಡಕತ್ತಾರ ರೀಲ್ಸ್. ಒಂದ ಎದತ್ತ ನೋಡ್ತಿ?
ಹಾಂ ಹಾಂ, ಮ್ಯಾಕ್ ಕೂತೇನ
ನೋಡ್ಯಾ ನೋಡ್ಯಾ ಮಳೆ.
ಅಡುಗೆ ಮಾಡ್ತಾನಂದ್ರೆ.
ನೋಡ ಸಾಕನ. ಲಾವಣ್ಯ ಲಾವಣ್ಯ
ಲವಣ್ಯ ಲವಣ್ಯ ಲಂಗ ದಾವಣಿ.
ಲಂಗ ಡವನ್ಯಾಗ ಮಸ್ತ ಕಾಣ್ತಿಲ್ಲ ಲಾವಣ್ಯ.
ಇಲ್ಲಿ
ನಿನ್ನ ಫೋನ್ ನಂಬರ್
ಅಯ್ಯೋ, ಇದು ಲವಣ್ಯ ಲವಣ್ಯ.
ಇಲ್ಲೇ
ಹಚ್ಚಿಲ್ಲ ಒಂದ ಕೈಗೆ ಹಚ್ಚೇನು?
ಹಚ್ಕೊಂಡ ಒಂದ ಕೈ ಹಚ್ಕೊಂಡ್ಲಾಕಿನ
ಅದು ಹಚ್ಚ.
ನಾನು ಒಣಬೇಕದ, ಒಣಗಿನ ಇನ್ನೊಮ್ಮೆ ಹಚ್ಬೇಕು ಅಂದ್ರ ಇದು
ಈಗ ಅಕ್ಕನು ಮಾಡ್ಯಾರ, ನೀನು ಮಾಡಿಲ್ಲ.
ಹ್ಮ್ ಯಮ್ಮ ತೊಂಬ ನಿಂಗೆ ಇದನ್ನ ಹಚ್ಕೊಡ್ತೀನಿ. ಯೂಟ್ಯೂಬ್
ನೀವು ಇಲ್ಲಿ ಕುಂತ ನೀವ ಅಯ್ಯೋ ಮಾಡ್ತೀನಿ.
ಶಾಂತಂದು ಯೂಟ್ಯೂಬ್ ದೇವ ನೀ ಹಳೆ ಮನೆಗಿದ್ದಾಗ ಒಳ ಒಳ ಕುಟ್ಟಕಂತಿಲ್ಲ ಬಿಡಿ.
ಹ್ಮ್
ಏನು ಗೋಧಿ ಕುಟ್ಟಕಂತಿದ್ದೆ, ಏನ್ ಜೋಳ ಕುಟ್ಟಕಂತಿದ್ದೆ. ಯಮ್ಮ ನಿಂಗ ಕೊಡ್ತೀನಿ ಈಗ, ತಳಕ್ ಬಂದಿಲ್ಲ.
ಹಾಕು ಹೇಳ.
ಇಲ್ಲ ಇಲ್ಲಿ ಒಳಗ
ಬನ್ನಿ ಇನ್ನೊಮ್ಮೆ ಅವು ಇದನ್ನ ಹಚ್ಚಿ ಬರ್ತೀನಿ ಅಂತಂದು. ತಡಿ ಅಮ್ಮ, ಅಮ್ಮಗೆ ಒಂದಿಟ ಫೋನ್ ಹಚ್ಕೊಟ್ ಬರ್ತೀನಿ.
ಅನಿತಾ.
ಯಮ್ಮ ಯಮ್ಮ ನಿಂದು ನಂದು ನೋಡಿಲ್ಲಿ ಊರಿಗೆ ಮನೆ ಮಾಡಿದ್ನಲ್ಲ. ಹ್ಮ್
ಹ್ಞೂ ಹ್ಞೂ ಮಾರಿ ಕೆಂಪು ಬಂದೈತೆ ನೋಡು.
ಯಮ್ಮ ನಂದು ನಿಂದು
ಮಾರಿ ಮಾರಿ ನೋಡು.
ಅಮ್ಮನ್ ಮಾರಿ ಕೆಂಪು ಬಂದೈತಿ.
ಕೆಂಪು ರಗತನ.
ನೀ ಕೆಂಪನದ ಯಾಯಮ್ಮ, ಅದಕ್ಕೆ ಬಂದಿ ಕೆಂಪು.
ಅಯ್ಯ, ಕೆಂಪು ನೋಡು.
ಮತ್ ಕೆಂಪಗದಿ ಕೆಂಪ ಬಂದಿ.
ಅದು ಯಾಕೆ ಕೆಂಪು ಬಂದೈತಿ ಹೇಳ್ಬೇವ? ಮಗ್ಗಲ್ ಗ್ವಾಡ್ಯಾಗ ಮ ಕೆಂಪು ಐತಲ್ಲ, ಗ್ವಾಡಿ ಬಣ್ಣ, ಅದಕ್ಕೆ ಬಿದ್ದೈತಿ.
ನೀ ಹಿಂದಕ್ ಕುಂತಿ, ನೀ ಸ್ವಲ್ಪ ಹಿಂದ್ ಕುಂತಿ ಅಲ್ಲಮ್ಮ, ಅದಕ್ಕೆ ಹಂಗ ಹಿಂದ್ ಕುಂತಾರ ಹಂಗ ಕೆಂಪ್ ಬರೋದನ ಅದ. ಬಂದೆ ಬಂದೆ ಬಂದೆ, ಇನ್ನೂ ರೆಡಿ ಮಾಡಕಂತೆ ತಡಿ ಅಮ್ಮ.
ಇಲ್ಲ
ನೋಡ್ರಿ ನಮ್ ತಂಗಿ ರೆಡಿ ಆದ್ಲು.
ತಿನ್ನಾಕಿದ್ಯಾ? ಏನಿತ್ತು ನಿನಗ? ರೀ ಇದು ನನಗೆ ಭಾಳ ಇಷ್ಟ ಆತು ಈ ಸೀರೆ ನನಗೆ ಇದು.
ಹ್ಮ್ ಹ್ಮ್ ಅವಾಗದ ಅವಾಗ ಕೊಡ್ಸೈತಿ
ಇಲ್ಲ
ನಂದು ಐತೆ
ನೋಡಿಕಿನ.
ನಾನಾಗಿದು
ಹ್ಮ್ ಅವು ಗಿಫ್ಟ್ ಕೊಡ್ಸಿನಿಲ್ಲ, ಅವು ಕೊಟ್ಟಿದ್ದ ಅವಾಗ.
ನಂದು ಐತಿ.
ಇಲ್ಲ.
ಹ್ಮ್ ಹ್ಮ್
ಹ್ಮ್
ನೋಡ್ರಿ ಫ್ರೆಂಡ್ಸ್, ಮಸ್ತ್ ರೆಡಿ ಆದ್ಲ.
ಇನ್ನ ಯಾವ ರೆಡಿ ನೀವು? ನಾ ರೆಡಿ ಅದೇ.
ನಂದು ಹಿಂಗ
ಇದು ನೋಡವ, ಇದು ಹೆಂಗ್ ತುರ್ಕ್ಯಾರ ಎಲ್ಲಂದ್ರಲ್ಲಿ ಅರ್ಬಿಗಳು
ಬಸಿ ಉಬ್ಬುತ್ತಿದ್ರ ತುರ್ಕಿ ಅವನು.
ನಂದು ಹಿಂಗ ಒಂದೇನೈತಿ?
ನೀನು ಹೊಸ ಅಂಗಿ ಹಾಕೋ.
ನೋಡ್ರಿ. ಎಲ್ಲರಕ್ಕೆ ಮೊದ್ಲು ನಮ್ ತಂಗಿನ ರೆಡಿ ಆದ್ಲಿ ಈಗ.
ಇದು ಹೊಸದಿಲ್ಲ ನೀ.
ಹೊಸದ
ಯಾಕೆ ದಗದ ಮಾಡ್ತಾಳ್ರಿ, ಅದಕ್ಕ ಫಸ್ಟ್ ಅಕ್ಕಿನ ರೆಡಿ ಮಾಡೇವಿ.
ಹ್ಮ್
ಮತ್ತ ಎಲ್ಲ ಮಾಡಕ್ ಹಚ್ತಾರ ಇವ್ರು, ಅದಕ್ಕ ರೆಡಿ ಆಗ್ಬಿಟ್ಟಿದ್ರು.
ಅದಕ್ಕ ಊರ್ ಮುಂಚೆಕ ರೆಡಿಯಾಗಿ ಕುಂತ್ ಬಿಡುದು.
ಇಲ್ಲ, ದಗದ ಮಾಡಕಂತ ರೆಡಿ ಮಾಡೀವ್ರಿ ಆಕಿನ ಓಡ್ಯಾಡಿ.
ಈಗ ಸೀರೆ ಉಟ್ಕೊಂಡ್ ನಮ್ ತಂಗಿ ಓಡಾಡ್ದಾಗ ಮಾಡ್ತಾಳ್ರಿ.
ಕರೆಕ್ಟ್ ಆತು, ಎಲ್ಲಿ ಪಿನ್ ಹಾಕೋದಿಲ್ಲ.
ಹ್ಮ್ ಮಸ್ತ್ ಆಗೈತ್ ನೋಡು, ನೀರ್ ಇಟ್ಟ ಕುಂತೈತಿ.
ಅವ ಹೇಳೋದು.
ಅವ ಎಲ್ಲೇ ಹೋದ ಅಂಗಡಿಗೆ ಹೋದ್ಲ, ಇದಕ್ಕೆ ಹೋದ್ಲ.
ಕೆಳಗೆ ನೋಡು,
ಹ್ಮ್ ಬಳಿ ಬಳಿ ಹಾಕೊಂಡಿ
ಕಾಲಕ ನೋಡು.
ಹ್ಮ್
ಅಂತ ಚೆನ್ನ ಒಳಗೆ ಹಾಕೋ ಅದನ್ನ.
ಒಳಗೆ ಕುಂತೀನಿ ಪಿನ್ನ ತಗದೆ.
ನೇಲ್ ಪಾಲಿಶ್ದು ಇದು ವಾಸನೆ ಬರತೈತಿ.
ಏನ್ ಗೊತ್ತೈತಿ?
ನೆಕ್ಲೆಸ್ ಹಾಕೊಂಡು ಗುಂಡು ಮಾಡಕ್ ಕುಂತಿ.
ಹ್ಮ್
ಅವಾಗ ಇಷ್ಟ ಚಂದ ಆಗೈತಿ ಈಗ ಸಿಂಪಲ್.
ತಿದ್ದಕ್ಕ ಮುಂದೆ ತಿರುಗಿಸ್ಬಿಡು.
ಅದ ನಿನಗ ನಾ ಎಲ್ಲಾರ್ಗಿ ಚಂದಾಗ ನೀಟಾಗಿ ಒತ್ತಿ ಎರ್ಗಿಸ್ತೀನಿ ನೋಡು.
ನಂಗೆ ಸೀರೆ ನೋಡಕ್ ಬರಲ್ಲ.
ಯಾವಾಗ ಉಡ್ತಾಳೋ ಕಲಿತಾಳೋ.
ಹಂಗಲ್ಲ, ಕಲೀದಲ್ಲ, ಹಿಂಗ್ ಪ್ಲೇಟ್ ನೀರ್ಗೆ ನೀಟಾಗಿ ಮಾಡ್ಬಾರವ ಅಂದ್ರ ಏ ನಂಗ್ ಗೊತ್ತಾಗಿಲ್ಲ.
ಹ್ಮ್ ಇದನ್ ತೀಡೋದನ್ನ ಬೇಡ, ಸಾಫ್ಟ್ ಸಿರಿ ಸೀರೆ ಮಸ್ತ್ ಕುಂದಿರ್ತೈತಿ ಉಟ್ಕೊಂಡ್ರ.
ಹ್ಮ್ ನಮ್ದು ಐತಲ್ಲ.
ಹ್ಮ್ ಈಗ ಉಟ್ಕೊಂಡೆಲ್ಲ ಇದು ಹಾಕೊಂಡೆಲ್ಲ ಟಾಪ್ ಅದ ಕಲರ್ ಅಲ್ಲ, ಆ ಕಲರ್ ಯಾವ ಕಲರ್
ಅದಕ್ಕಲ್ಲ.
ಹ್ಮ್
ಬೆಳಗಾಗ ಬಂದಾಗ ಕೊಟ್ಟಿದ್ನಿಲ್ಲ ಅದನ್ನ ಹೇಳ್ತೇನ. ಹ್ಮ್ ನಂದು ನಂದು ಇದು ನಿಂದು ಕುಬ್ಸ್ದಾಗ ಉಟ್ಕೊಂಡಿದ್ನಲ್ಲ ನಂದು ಆ ಕಲರ್.
ಕೊಟ್ಟು ಕುಂದ ನೆಟ್ಟ ಇಲ್ಲ ಅಲ್ಲಿ ನೆಟ್ಟ.
ಹೆಂಗ್ ಕಣಕತ್ತಾಳಮ್ಮ?
ಹ್ಞೂ ಹ್ಞೂ
ಹಾ ಇರ್ಲೇ? ಹ್ಮ್ ಗುಂಡು ಗುರ್ಮ ಹಾಕಂದೇಮ್ಮ?
ಗುಡ್ಡು ಬರಲ್ಲ.
ಹ್ಮ್ ಓಕೆ.
ಇವು ಹಿಂಗ ಇರ್ಬೇಕು ಇವು.
ಹೌದು,
ಹೌದು,
ಎಷ್ಟು ನೀಟ್ ಇರ್ತೈತಿ.
ನೀಟಾಗತ್ತ ಮಸ್ತ್ ಆತು ಸೀರೆ.
ಅದ್ರಾಗ ಹೆಂಗ್ ಕನಕತೈತಿ?
ಇರೋ ಮಸ್ತ್ ಚಂದ ಕನಕಂತಿ.
ಬಾ ಕುಂದ್ರ ಬಾ ಇಲ್ಲಿ.
ಮದ್ವ್ಯಾಗ ನಮ್ಮ ಅಕ್ಕ
ನಿನ್ನ ನಾವು ರೆಡಿ ಆಗ್ಬೇಕಿನ್ನ.
ಏ ಕುಕ್ಮ ಹಾಕೊಂಡಿಲ್ಲ, ಕುಕ್ಮ ಹಾಕೊಂಡಿಲ್ಲ,
ಮದ್ವ್ಯಾಗ ಉಡಿಸಿಕಿ
ನೀನ ಉಡ್ಸೋದು, ನೀ ಇರ್ತೀಯಲ್ಲ, ನೀವು ಉಡ್ಸ್.
ನೀನ ಮೊದಲ್ ನಿನಗ ಬಿಟ್ಟಿದ್ದ.
ಹಾ ಹಾ ನನ್ಗಿಂತ ಚಂದ ನೀನ ಉಡಿಸ್ತಿ ಸೀರೆ, ನೀನ ಉಡ್ಸೋದಕ್ಕಿಗೆ
ಎಲ್ಲ ಕುಕ್ಮ ಹಾಕೊಂಡಿಲ್ಲ.
ಮತ್ ಬಂದನಿ.
ಹಚ್ಕೊಂತ ಹಚ್ಕೊಂತ
ನೀರಿಡುವ ಕುಡಿಯಾಕ
ಮತ್ತ
ಬಂದಿ ಎಲ್ಲ ಇಟ್ಟು ಬಂದಿ ಬಾರ.
ಬಾಗ ಇದ್ರ ಬ್ಯಾಗಿನ ಮ್ಯಾಗ ಇಟ್ಟಿ ನೋಡು.
ಇದು ಹೋಗ್ ನೀರು.
ದಗದಮ್ಮ ನಡಿ.
ನಡಿಯ.
ಓ ಬಂದೆ. ಏನ್ ಮಾಡ್ಬೇಕು ನಿನಗ?
ನೀವು ನೀಡು ಬಾ.
ಗುಡಿ ಇಡಬೇಕು.
ಒಕ್ಕವ ಇಲ್ಲಿ ನೋಡು.
ಒಕ್ಕವು ಯಾಕೆ ಹೋಗ ಹೋಗಲ್ ಇಟ್ಕೊಂಡೇ ಇಲ್ಲ ಹಳೆ.
ಹ್ಮ್
ಅಯ್ಯೋ ಶಾಂತ
ಯಾರು ಏನು
ಇಟ ಐತಿ ಮ್ಯಾಗಿನ್ ಕೊಡು ಬಂದ್ರ.
ಕಿವಿ ಬ್ಯಾನಾದ್ರೆ ಇಡ್ಬೇಡ, ಹೇಳ್ತೀನಿ ನೋಡು, ಕೈ ಬಿಟ್ಟು ಬಿಡು, ತಲೆ ಕೆಡಿಸೋಣಲ್ಲ ನಾನು.
ಹ್ಮ್ ಯಾವಾಗ ತೆಗ್ದೀವ್ ನೋವುದು ಬುಗುಡಿ ಕಡೆ ಹಾಕೊಳ್ಳೋದು ಎಷ್ಟ್ ತಿಂಗಳಾತು?
ಅವಾಗ
ಅಲ್ಲೈತ ಬಾಯಿಲಿ.
ಎರಡೂವರೆ ವರ್ಷ ಆತ.
ಕುಬುಸಾಗ ಹಾಕೊಂಡಿದ್ದೇನ?
ಇಲ್ಲ
ಕುಬುಸಾಗ ಬುಗುಡಿ ಕಡ್ಡಿ ಹಾಕೊಂಡಿಲ್ಲ ನೀನು?
ಇಲ್ಲ, ಬ್ಯಾನ್ ಆಗಕತೈತಿ.
ಯವ್ವ ನಮಗೂ ನೆನಪಾಗಿಲ್ಲ ನೀನು ಬುಗುಡಿ ಕಡ್ಡಿ ಹಾಕೋದು.
ಹಾಕೋತೀನಿ.
ಬೇಷತಿ ಬಿಡು ಅಂತ ಆ ಕುಬುಸ ಬುಗುಡಿ ಕಡ್ಡಿ ಹಾಕೊಂಡಿಲ್ಲ ನೀನು. ಕಡ್ಡಿ ಇಟ್ಕೋಬೇಕಿಲ್ಲ, ಈಗ ಹೆಂಗ್ ಇಡ್ಬೇಕು ಅವನ್ನ? ಕಡ್ಡಿ ತೆಗ್ದೇಸ್ತೀನ ಆತ
ಕಡ್ಡಿ ಇಟ್ಕೊಂಡಿದ್ದೆ ತಾವ ಹೋಗ್ಯಾವು.
ಮತ್ತ ಹೆಂಗ್ ಇಡೋದು ಈಗ ನಿನಗ? ಹೌದು, ನೀ ತೂತು ಬುಗಿಸ್ಕೊಂತಿ ನೋಡ ಶಾಂತವ.
ಬಂದ್ರ
ಹ್ಮ್ ಹೋದ್ರಕ್ಕ ನಮ್ ಕಡೆ ಸಂಪ್ರದಾಯ ಇದು ಬುಗುಡಿ ಕಡ್ಡಿ ಇಟ್ಕೊಳೋದು. ಇನ್ನೊಂದ್ ಚುಚ್ಚು ಹೋಯ್ತು ಹೋಯ್ತು ಹೋತು ಹೋತು ಬಿಡ್ಕಿಂದ ಹೋತು.
ಹ್ಮ್, ಅದನ್ನ ಒಳ ಮ್ಯಾಗ ಸೇರ್ಸು.
ಇದು ಕಳಸ ಯಾವ್ದು ಯಾವ್ದು ಬಿಡಕ ಯಾವ್ದ್ಮ್ಯಾಗ
ಇದು ಅದು ಮ್ಯಾ ಇದು ಮ್ಯಾಗ ಈಗ ಇಟ್ಟಿಯಲ್ಲ, ಎಲ್ಲಿ ಇಟ್ಕೊಂಡೆ ಅದು? ಇಲ್ಲಿ ಅದನ್ನ ತೆಗಿ.
ದಬ್ಬ ದಬ್ಬ ಹಣಿತೀನಿ ನೋಡಿ ನಿನ್ನ. ಹಣದ್ ಹಣದ್ ಹಾಕ್ತೀನಿ ಈಗ, ಕಿವಿ ಕಿವಿ ಬ್ಯಾನ್ ಮಾಡಿ ಹಾಕ್ತೀನಿ ಈಗ. ಆ ತೂ ತುಗಿಸ್ಕೊಂಡ್ ಕುಂತಾಳ.
ಏ, ಅವು ಬುಡ್ಕಿನು ಮ್ಯಾಗ.
ಹ್ಞೂ, ಮತ್ತ ಅದನ್ನ ತೆಗಿಬೇಕಿಲ್ಲ, ಈಗ ಇದನ್ನ ಇಡ್ಬೇಕು.
ಹ್ಮ್ ತೆಗಿಲರ ಇದು ಮಾಡಕತ್ತೀಯಲ್ಲ ನೀನು.
ಹಾ, ಮತ್ತ ಅದನ್ನ ಇಟ್ಟಿದ್ನಿಲ್ಲ, ಈಗ ತೆಗಿಯಾಕಂತೀನಿ.
ಹ್ಮ್.
ಈಗ ಮ್ಯಾಗಿದ್ದ ಇಡ್ತೀನಿ. ಹಿಂಗಾರ ಮಾಡು ಬಂದತಾ. ಇದು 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 ಹೋಗ್ಬೇಕಲ್ಲ ಈಗ, ಅದು ಹೋತಿ ದಪ್ಪ, ಅದಕ್ಕೆ ದಪ್ಪ ಇರ್ತದೆ, ಇದು ಹೋಗ್ಬೇಕಲ್ಲ ಈಗ.
ಅವಾಗ ಮದುವೆ ಒದ್ದಾಡ ಇಟ್ರೆ ಮತ್ ಚರ್ಮ ಹಾಕಿ ಚಿಗಿಯವ ಕಂತು. ಓಹೋ,
ಓಹೋ, ಬ್ಯಾನ ಕಂತು.
ಯಮ್ಮ ಯಮ್ಮ ಯಮ್ಮ.
ಯಮ್ಮ ಯಮ್ಮ ಯಮ್ಮ, ತಡಿ ಒಂದ್ ಸ್ವಲ್ಪ. ಎಣ್ಣೆ ಎಣ್ಣೆ ತಂಬರ್ಲೆ. ಹಾ, ಎಣ್ಣೆ ಎಣ್ಣೆ ತರ್ತೀನಿ ತಡಿ. ತಳಗಿಂದ ಹೋಗೈತಿ, ಈಗ ದಮ್ಮಂದ್ ಹೋಗ್ಬೇಕು. ಇದು ತಳಗಿನ ಅಂತೀನಿ ನೋಡ್, ಮ್ಯಾಗಿನ
ಯವ್ವ.
ಅಲ್ಲ. ಈಗ ಇಟ್ಟಿನಿ, ಇನ್ನೊಂದ್ ತಗದಿ ತಳಗಿಂದ
ಏ ನೋಡ್ತೀನ?
ನೀನು ಮಾಮನ್ಗೆ ಏ ನೋಡ್ತೀನಿ ನಿಂದ್ರು. ಏ
ಹ್ಮ್ ಹ್ಮ್ ಬಗ್ಗಿರ ಕಾಣುತ್ತನ ಅದು?
ನೋಡಿ ಹೆಂಗ್ ಮಾಡ್ತ
ಏ, ಸಣ್ಣ ಹುಡುಗ ಮಾಡ್ಕೊಂಡ್ ಮಾಡ್ತಾವ ನೋಡು. ಅದು ಬಾಳ ಸ್ವಲ್ಪ ಐತೆ, ನೋಡ್ತೀನಿ ಕಾವು.
ಒತ್ತಕ್ವೆ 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 ಒತ್ತಕ್ವೆ.
ಒಂದ ಸುತ್ತೈತೆ, ಯಾಕೆ ಸುತ್ತೈತೆ? ನಿನ್ ಬಗ್ಗಿಸ್ ನೋಡಕತ್ತೀನಿ ಹಿಂಗ ನೀವು.
ನಂಗೆ ಗೊತ್ತಾಗಲ್ಲ ಮಾಡಿ.
ಮುಟ್ಟಾಕ ಬಿಡಬಾರ್ದು.
ಯವ್ವ, ಅದನ್ನ ಮಾಡ್ಬೇಕು ಈಗ.
ಬುಗುಡಿ ಕಡ್ಡಿ ಇಡಿಸ್ಕೊಳಕ ನಮ್ಮ ತಂಗಿ ಎಷ್ಟು ರಂಪಾಟ ಮಾಡಿದ್ಲಲ್ಲ ಫ್ರೆಂಡ್ಸ್. ಸೊ ನೋಡಿದ್ರಲ್ಲ, ಸಿಕ್ಕಾಪಟ್ಟೆ ರಂಪಾಟ ಮಾಡಿದ್ಲು. ಇಡೀ ಮನೆ ಮಂದಿ ಎಲ್ಲ ಸಾಲಿಲ್ಲ, ಅಳಾಕ ಚಲೋ ಮಾಡಿಬಿಟ್ಲು. ನಾವು ಅಲ್ಲೇ ಒಲೆ ಬುಗುಡಿ ಕಡ್ಡಿನ ಹಂಗೆ ಇರ್ತೀನಿ ಅಂತಂದು. ಮದುವೆ ಟೈಮ್ನಾಗ ಇಟ್ಕೊಂಡಳ. ಇಟ್ಕೊಂಡಾಕಿ ದೊಡ್ಡ ಆಗ್ಯಾವ ಇವು ಬುಗುಡಿ ಕಡ್ಡಿ, ನಾವು ಅಲ್ಲೇ ಅಂತಂದು ತೆಗೆದಿಟ್ಟ. ತೆಗೆದಿಟ್ಟಕ್ಕೆ ಅವ್ನು ಹೊಳ್ಳಿ ಇಟ್ಕೊಂಡೇ ಇಲ್ಲ. ಕಡ್ಡಿ ಇಟ್ಕೊಂಡವ ಯಾವಾಗ ಉದುರು ಬಿದ್ದವು. ಕಡ್ಡಿ ಉದುರು ಬಿದ್ದಿಂದ ಮತ್ತೆ ಇಟ್ಕೋಬೇಕಿಲ್ರಿ ಕಡ್ಡಿ, ಹಂಗ ಬಿಟ್ಬಿಟ್ಟ. ಕುಬಸ್ದಾಗನು ಇಟ್ಕೊಂಡೇ ಇಲ್ಲ ಅಂತ್ರಿ ಬುಡಿ ಕಡ್ಡಿ. ನಂಗೆ ಲಕ್ಷಣ ಇಲ್ಲ ಬುಡಿ ಕಡ್ಡಿ ಕಡೆ ಹಾಕಿದ್ದು. ಈಗ ಹೇಳ್ತಾಳೆ, ಈಗ ಗೊತ್ತಾಯ್ತು ಇಟ್ಕೊಂಡಿಲ್ಲ ಅಂತಂದು. ಸೊ ಈಗ ಇಡಬಾಯಕ್ ಅಂತಂದ್ಲು.
ಸೊ ಇಡಾಕ್ ಹೊಕ್ಕಿನಿ, ಒಟ್ಟ ಹಿಡಿಸ್ಕೊನವಳು. ಒಟ್ಟು ಹಂಗೋ ಹಿಂಗೋ ಮಾಡಿ ಸಮಾಧಾನ ಮಾಡಿ ನಮ್ಮ ಅವ್ವ ಶಾನೇಕಿ, ನಮ್ಮ ತಂಗಿ ಶಾನೇಕಿ ಅಂಥೇಳಿ ಫೈನಲಿ ಇಟ್ಟೆ ನೋಡ್ರಿ. ಸೋಪು ಕೊಬ್ಬರಿ ಅನ್ನೋದು ಹಚ್ಚಿ ಒಂದು ಸೈಡು ಜಲ್ದಿ ಹೋಯ್ತು, ಇನ್ನೊಂದು ಸೈಡನ್ನ ಜಲ್ದಿ ಹೋಗಂಗಿಲ್ಲ ಅಂತ ಈಗ ಅದ ಕಿವಿನ ನೋವಾಗುತ್ತಂತ. ಸೊ ಆ ಕಿವಿನ ನೋವಾಗುತ್ತಂದಕ್ಕೆ ಅದ ಜಲ್ದಿ ಹೋಯ್ತು ನೋಡ್ರಿ. ಸುಮ್ಮನೆ ಕುಂತ್ಲು, ತಿರುಗಿ ಸಿಟ್ಟೆ ಹೋಯ್ತು.
ಅದು ಇರುವ
ಹ್ಮ್ ಏನಂತಿಕೆ
ನಂಗೆ ಈ
ಬಳಿ ಹಾಕೋ ಯಾಕಂದ
ಅದಕ್ಕೆ ಅದಕ್ಕೆ
ಅಂತ
ಈ ಕಿವಿ ಬ್ಯಾನ್ ಇಲ್ಲ, ಇದ ಕಿವಿ ಇದ ಕಿವಿ ಬ್ಯಾನ್.
ಅದ ಅದಕ್ಕೆ ಬ್ಯಾನ.
ಬರ್ಬಾರ್ದ ಹೋಗುತ್ತಾ ಬ್ಯಾನಿ.
ಒಂದು ಹೋಗತ್ತೆ ಹೋಗತ್ತೆ ಬ್ಯಾನ್ ಹೋಗತ್ತೆ.
ನಾವು ನಿಂತೆ ಬ್ಯಾನಕೋ ಪಾನಕೋ ಕೇಳಲ್ಲ ಮೂಲ ನೀಲವ ಯವ್ವ ನಾವು
ಹ್ಞೂ, ಈಗ ಇಲ್ಲೊಂದು ಇಲ್ಲೊಂದು ಚುಚ್ಕೋ.
ಒಲ್ಲೆಯವ್ವ.
ಹಾ, ಒಳ್ಳೆ.
ಇಲ್ಲೊಂದು ಈಗ ಇಲ್ಲ ಇಲ್ಲ ಇಲ್ಲೊಂದು ಚುಚ್ಕೋ.
ಅಲ್ಲ, ಚುಚ್ಚಿ ಶಾಮ ಮಾಡಿಸ್ಕೊಡ್ತಾನಂತ, ಅದಕ್ಕ ಚುಚ್ಚು
ಮಾಡವ ಮಾಡಿಸೋದು ಬೇಡ, ಏನು ಬೇಡ ನನಗ.
ಚುಚ್ಚು ಅನ್ನೋದು ಬೇಡ ಅಂತಿ.
ಕಾ ಕಿಯಾಗ ಬುಗುಡಿ ಕಡ್ಡಿ, ಕೊಳ್ಳಾಗ ತಾಳಿ, ಕೈಯಾಗ ಬಳಿ, ಆ ಕಾಲುಂಗ್ರ. ಅದು ದೇವ್ರು ಕೊಟ್ಟಿದ್ದದು. ಹೌದವ.
ದೇವ್ರು ಕೊಟ್ಟಿದ್ದದ ಮುತ್ತೈತನ ಹಾಕೋಬೇಕು.
ಹ್ಞೂ ಹ್ಞೂ ಮುತ್ತೈತನ ಏನೋ ಅವಾಗ ಇವ್ರು ಇಟ್ಟು ಹೋಗಿದ್ದ.
ಮೂಟಿ ಚುಚ್ಚಾನ ಮೂಗು ಕೊಟ್ಟಿರ್ತೈತಿ.
ಹ್ಮ್
ಹುಟ್ಟುತ್ತಲೇ ಮೂಗು ಬಟ್ಟಿರ್ತೈತಿ.
ಹ್ಮ್ ಬೂರಿ ಕಡ್ಡಿ ತೂ ತೂ ಮೊದಲ ಚುಚ್ಚಿಸ್ಕೊಂಡಿರ್ತೈತಿ, ಮೊದಲ ಬೂರಿ ಕಡ್ಡಿ ಇಟ್ಟಿರ್ತೈತಿ.
ಮತ್ ಬುಗುಡಿ ಕಡ್ಡಿನೂ ಇರ್ತೈತಿ.
ಇಟ್ಟಿರ್ತೈತಿ.
ಮತ್ತೆ ಯಾಕೆ ತಗೋತಾರ ಅವನ್ನ?
ಮೂಗಡ ತಾನ ಚುಚ್ಚಿಸ್ಕೊಂಡಿ ನಂದಿಲ್ಲ.
ಹ್ಮ್ ಅಂತೆ ಅನಿಸ್ತಾವು, ಇದಕ್ಕಿನ ಉದ್ದಿರ್ತಾವ. ಹ್ಮ್
ಬುಡಕ್ಕೆ ಜಮ್ಕಿ ಹಚ್ಚಿದ ಬುಗುಡಿ ಎಷ್ಟುದ್ದ.
ಇಲ್ಲಿ ಇಲ್ಲಿ ಅಂತ ಮಾಡ್ಸ್ಕೊಂಡ, ಇಲ್ಲಿ ಹಂಗ ಮಾಡ್ಸ್ಕೊಂಡ ಕೊಡಿ ಹುಲಿ.
ಹಾಂ, ಬುಡಕ್ಕೆ ಕೊಡಿ ಮ್ಯಾಲ ಜಮಿಕಿ.
ಹ್ಮ್
ಹ್ಮ್ ಏನ್ ಮಾಡ್ಬೇಕು?
ಸಾಕು.
ಹ್ಮ್ ಅಲ್ಲಿ ಹೊಲಿತಿರ್ತೀನಿ, ನೀನ ತೋರ್ಸ್ ಬಾ.
ಹಾ, ಇದ್ ಈಗ ಬಿಸ್ತೀನಿ, ಈ ಇದನ್ನ ಇಟ್ ಬಿಸ್ತೀನಿ
ಯಾವ ಯಾಕ ಈ ಫೋಟೋ
ಹ್ಮ್
ಮೇಲೆ.
ಅಲ್ಲಿ ಆಲ್ಬಮ್ನ್ಯಾಗ ಫೋಟೋ ಐತಲ್ಲ ನಂದು ಡುಬ್ಬಿದು
ಹ್ಮ್ ಹ್ಮ್ ಸಣ್ಣಕ್ಕಿದ್ದಾಗಿಂದು.
ಅದ್ರ ಡುಬ್ಬಿ ಐತಿಲ್ಲ.
ಹ್ಮ್
ಅದ ಮುಂದೆ ಹೇಳಕತ್ತೀರಿ.
ಯಮ್ಮ, ನೀ ತಿಕ್ಕಿಲ್ಲ ಅಂತ ನೋಡುವೆ ಊಟದಾಗ.
ತಿಕ್ಕ ಇದ್ದಿಲ್ಲ ಅಮ್ಮ.
ಯಮ್ಮ, ತಿಕ್ಕಿಲ್ಲ ಅಂತ ನೀನು ಉತ್ತರ ಕೊಡಕ್ಕಿಗೆ.
ಅದೆಲ್ಲ ಊರಿಲ್ಲ.
ಅಲ್ಲ, ಇನ್ನು ಇಲ್ಲಿ ಆಡಾಳ.
ಏ ಈಕಿನ ಅಲ್ಲೇ ಅದೀನಿ.
ಅಲ್ಲಿ ಹಿಡ್ದ.
ಅವಾಗ ನನಗೆ
ಗುಳ್ಳಪ್ಪನ ಗುಳ್ಳಪ್ಪನ ಚನ್ನಬಸಪ್ಪನ ಇಲ್ಲೇ ಅದೀನಿ.
ಗುಳ್ಳಪ್ಪ ನೀನಿರ್ದ.
ಕಣ್ಣಿಗೆ ಇದು ಬಡ್ದಿತ್ತು,
ಹ್ಮ್
ರುಬ್ಬೋಳಿಂದು ಇದು ಬಡ್ದಿತ್ತು ನನ್ನ ಕಣ್ಣಿಗೆ.
ಯಮ್ಮ, ನಿಂದು ಕುಬಸಲ ಕೊಡು. ಒಣಗಿತ್ತು ಮ್ಯಾಗ.
ಹ್ಮ್
ಅಲ್ಲೇ ಮೇಲೆ ಐತಿ.
ಹ್ಮ್ ಹಂಗಿಡಿಲಿ.
ಈ ತೋಳು ಹೆಂಗೆ ಹಿಡಿದಿ ಹಂಗೆ ಹಿಡಿ.
ಹ್ಮ್ ಹ್ಮ್
ಅದು ಇಲ್ಲಿ ಬಿಚ್ಚೈತಲ್ಲ ಬಗಲಾಗ, ಅದನ್ನ ಇಟ್ಟು ಹಿಡಿ.
ಹ್ಮ್ ನಡಿ.
ತೊಂಬಾರ.
ಖಾರ ಹಚ್ಚುದು ಹೇಳಿದ್ರಿ ಒಂದ್ ಲೀಟ್ರ.
ನಂದು ಕರೆಕ್ಟ್ ಆಗೈತಿ ನಂಗೆ. ನೋಡಿ.
ಏನು?
ನೀನು ನೋಡಿ ಹೇಳು.
ಎಷ್ಟ್ ಜಲ್ದಿ ಹಚ್ಚಿದ್ರಿ ಖಾರ?
ಸೊ ಈಗ ಸಣ್ಣ ತಂಗಿನಂತೂ ರೆಡಿ ಮಾಡಿದ್ದಾಯ್ತು. ಆಕಿಗೆ ಸೀರೆ ಉಡ್ಸುವ ಉಡ್ಸುವ ಅಂತಂದಾಗ ಅಲ್ಲಿದ್ದ ಗಂಟು ಬಿದ್ದಿದ್ಲು. ಫಸ್ಟ್ ಆಕೆ ಸೀರೆ ಉಡ್ಸ್ಬಿಟ್ವಿ. ಮತ್ತು ಅನ್ವಿತಾಗನು ಈಗ ರೆಡಿ ಆಗ ಅಂತಂದು ಹೇಳೀನಿ. ಈಗ ತಂಗಿನೂ ರೆಡಿ ಆಗಂತ ನೋಡ್ರಿ. ಲಾಸ್ಟ್ ಮೂಮೆಂಟ್ನಾಗನ ಇರ್ತೈತಿ ಈಕಿದು. ಯಾಕೆ ಬ್ಲೌಸಿಗೆ ಹೊಲಿಗೆ ಹಾಕಿ ಕೊಡ್ಬಾ, ಟಾಪ್ ಫಿಟ್ಟಿಂಗ್ ಮಾಡ್ಕೊಡ್ಬಾ. ಆ್ಯಂಡ್ ಬ್ಯಾಗ್ದೊಂದು ಜಿಪ್ ಹೋಗೈತಿ, ಚಿನ್ನಿ ಅರ್ಬಿ ಅದು ಇಟ್ಕೊಳಕ. ಆ ಬ್ಯಾಗಿಗೆ ಜಿಪ್ ಹಾಕಿ ಅಕ್ಕ, ಹೊಲಿಗೆ ಬಿಚ್ಚೈತಿ, ಹೊಲಿಗೆ ಹಾಕೊಡ ಅಂತ ಹೋಗು ಟೈಮ್ನಾಗ ಗಂಟು ಬಿದ್ದಾಳ ನೋಡ್ರಿ. ಅದ ಬೇದಾಡಕಂತ ನೋಡಿದ್ರೆ ನಿನ್ ಹೇಳಿ ಮತ್ತು ಹಿಂದಿನ ದಿನ ಏನೇನೈತೆ ನಿನ್ನ ಐಟಮ್ಗಳೆಲ್ಲ ರೆಡಿ ಮಾಡಿ ಇಟ್ಕೋ, ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊ, ನಾಳೆಗೆ ಜಸ್ಟ್ ಬರೀ ಸೀರೆ ಅಷ್ಟೇ ಉಟ್ಕೊಂಡು ಹೋಗೋಕ್ಕಾಗ್ತೈತಿ, ಈಸಿ ಅನಿಸ್ತೈತಿ ಅಂತ ನಿನ್ನಂಗೆ ಮಾಡಿ ನಮ್ಮ ಮೊದ್ಲ ಊರು ಮುಂಚೆಗೆ ರೆಡಿ ಆಗಿ ಕುಂದ್ರಾಕ ಅಂತಂದು ಅನ್ಕಂದ್ಲು. ಸೊ ಈಗ ನೋಡ್ರಿ ಹೋಗೋ ಟೈಮ್ನಾಗ ಅದು ಹೊಲ್ದು ಕೊಡ್ಬಾ ಇದು ಹೊಲ್ದು ಕೊಡ್ಬಾ ಅಂತೇಳಿ ಕುಂತಾಳ ಈಗ. ಸೊ ಈಗೆಲ್ಲ ಹೊಲ್ದು ಕೊಡಕಂತೆ ನೋಡ್ರಿ ಆಕಿಗೆ. ಏನು ಬ್ಯಾಗ್ ಏನು ರೆಡಿನ ಐತಿ, ಬ್ಯಾಗ್ನ ಅರ್ಬಿ ಏನು ತೆಗ್ದೇ ಇಲ್ಲ. ಚಿನ್ನಿ ಅರ್ಬಿ ಒಂದಷ್ಟು ಡೈಲಿ ವೇರ್ ಹಾಕೋನು, ಅವನು ಅಷ್ಟು ಬ್ಯಾಗಿಗೆ ಇಟ್ಕೊಳೋದು, ನಾನು ಒಂದು ಡೈಲಿ ವೇರ್ ಬಟ್ಟೆಗಳು ಬ್ಯಾಗಿಗೆ ಇಟ್ಕೊಳೋದು ಇಷ್ಟ ಅಂತಂದ್ಲು. ಸೊ ನೋಡಿದ್ರೆ ಒಂದು ಇಷ್ಟು ಇಟ್ಟಾಳ ಹೊಲಿವು, ಜಂಪರು, ಟಾಪು, ಬ್ಯಾಗು ಅವನ್ನೆಲ್ಲ. ಮತ್ತು ನಮ್ಮ ಅಮ್ಮಂದು ಒಂದು ಕುಬ್ಸನ ಹೊಲಿದಿತ್ತು, ಸೀರೆನೂ ಹೊಲಿದಿತ್ತು. ಸೊ ಅವನ್ನೆಲ್ಲ ಈಗ ಕುಂತು ಹೊಲ್ಯಾಕಂತೆ ನೋಡ್ರಿ. ಈಗ ಮೊದಲೇ ಎಲ್ಲ ಇವ್ನು ರೆಡಿ ಮಾಡಿ ಇಟ್ಕೋಬೇಕಿಲ್ರಿ ಹಿಂದಿನ ದಿನ ಒಂದು ಎರಡು ದಿನ ಮುಂಚಿತವಾಗಿ ನಾನು. ಸೊ ನಾನಂತೂ ಹಂಗೆ ಮಾಡ್ತೀನಿ, ಟೆನ್ಷನ್ ಹೋಗೋ ಟೈಮಲ್ಲಿ ಟೆನ್ಷನ್ ಬೇಡ, ಗಡಿಬಿಡಿ ಆಗುತ್ತಾ ಅಂತಂದು. ಸೊ ಹೇಳೋದು ಕೇಳೋದನ ಎಲ್ಲ. ನಿನ್ನೆ ಬಂದಿಂದ ನನಗಂತೂ ಪುರ್ಸೊತ್ತನ ಇಲ್ಲ ಬಿಡ್ರಿ. ಬಂದ್ಗಡೆ ನಾವು ಅವಾಗ ಗೋಲ್ಡ್ ಜ್ಯುವೆಲ್ರಿ ಶಾಪಿಗೆ ಕರ್ಕೊಂಡು ಹೋದ್ಲು. ಅಲ್ಲಿಂದ ಬಂದಿಂದ ಮತ್ತೆ ಏನೇನು ತಂದ ಅವನ್ನೆಲ್ಲ ತೋರ್ಸ್ಕೊಂತ ಕುಂತ್ಲು, ತೊಟ್ಲ ಬಟ್ಲ ಅವನ್ನೆಲ್ಲ. ಆ್ಯಂಡ್ ಅವ ತಂಗಿನೂ ಒಂದಷ್ಟು ಮೀಶೋ ಒಳಗೆ ಶಾಪಿಂಗ್ ಮಾಡಿದ್ಲು. ಸೊ ಅವನ್ನ ನೋಡಿದ್ವಿ. ಅದ್ರ ನೆಕ್ಸ್ಟ್ ಮತ್ತು ಚಿನ್ನಿದು ಫಿಫ್ತ್ ಮಂತ್ ಫೋಟೋಶೂಟ್ ಈಗ ಮಾಡಿಬಿಡೋನು, ಮತ್ತು ನಾಳೆಗೆ ಮಾಡೋಕ್ಕಾಗಂಗಿಲ್ಲ, ಈಗ ಬಂದು ಯಾಕೆ ಈಗ ಮಾಡಿಬಿಡೋನು ಅಂತಂದ್ಲು. ಸೊ ಅದೊಂದು ಮತ್ತೆ ಹೊತ್ತು ಮುನುಗೋ ಟೈಮ್ನಾಗ ಮಾಡಿದ್ವಿ. ನಂತರ ಹೊತ್ತು ಮುನುಗೇ ಬಿಡ್ತು. ನೈಟ್ ಮತ್ತು ಊಟ ಗೀಟ ಅಡುಗೆ ಅಂತಂದು ನೆನ್ನೆ ಡೇ ಅಂತೂ ಈ ರೀತಿ ಮುಗ್ದು ಹೋಯ್ತು ನೋಡ್ರಿ.
ಬಿಟ್ಟ ನಮ್ಮ ಅಪ್ಪ ನಮ್ಮ ಹುಡುಗಿ ಹೆಂಗಿ ಕೊಡಿಸಿ ಬಿಟ್ಟ ಜಿಗ್ಬಗ್ ಬಿಟ್ಟಿಯಪ್ಪ.
ಹ್ಞೂ
ಆ.
ಆರಾಮದ್ರ ಯಾಕ? ನಾವ್ ಆರಾಮದ ಕಾಕ. ಅಪ್ಪನ ಅಲ್ಲೇ ಬಿಟ್ಟು ಬಂದೀನಿ. ಸರಿ ಶರತ ಒಳಗ್ ಬಾ.
ಹ್ಮ್
ಹಿಂಗ ಬಂದ ಒಳಗದ ಕಾಕ. ಕಾಕಂದ ನನ್ನ ಬೈಕ್
ಹ್ಮ್ ಯಾಕ?
ಹ್ಮ್
ಹ್ಮ್ ಅಲ್ಲ, ಇದು ಹೋತು ಇಲ್ಲಿ ಗಂಟ.
ರೆಡಿ ಆಗಿಲ್ಲ. ಹ್ಮ್ ಅದೇನಾತು?
ಇದನ್ನು ಹಂಗ ಹಾಕ್ಬಿಡು.
ಹೊಲ್ದಿದ್ನೇಲೆ ಇಷ್ಟೊತ್ತನ ಇನ್ನ ಏಸ್ ಬರೋಲ್ಲ ಇಲ್ಲಿ.
ಇದು ಜೀಪಿಗೆ ಇದಕ್ಕೆ ಜೆ.
ಸೊ ಈಗ ಯಾರು ಬಂದ್ರು ಅಂತ ಹೇಳಿ ನೋಡಿದ್ರಲ್ಲ ಫ್ರೆಂಡ್ಸು, ರೆಗ್ಯುಲರ್ ಆಗಿ ವ್ಲಾಗ್ ನೋಡ್ಕೊಂತಿರೋರ್ಗಂತ ಗೊತ್ತಿರ್ತೈತಿ, ಅವ್ರ ಪರಿಚಯ ಇದ್ದಿರ್ತೈತಿ. ನಮ್ಮ ಕಾಕ ಬಂದರು ನೋಡ್ರಿ, ನಮ್ಮ ತಂಗಿ ದೊಡ್ಡ ನಾದ್ನಿ ಅವ್ರ ಹಸ್ಬೆಂಡು ತಂಗಿನ ಈಗ ಕರ್ಕೊಂಡು ಹೋಗಕ್ಕಂತ ಹೇಳಿ ಬಂದಾರ. ನಾವು ನೋಡಿದ್ರೆ ಇನ್ನೂ ರೆಡಿನ ಆಗಿಲ್ಲ. ಈಗ ನಾನು ನಾಷ್ಟ ಮಾಡಕ್ಕಂತೀನಿ ನೋಡ್ರಿ. ಅವಲಕ್ಕಿ ಮಾಡಂತಂದ್ಲವ. ಸೊ ಅವಲಕ್ಕಿ ಮಾಡೋಕ್ಕೆಲ್ಲ ಟಮಾಟೆ, ಉಳ್ಳಾಗಡ್ಡಿ ಎಲ್ಲ, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಈಗ ಒಗ್ಗರಣೆನೂ ಹಾಕಿದೆ. ಸೊ ನೋಡ್ತಾ ಇರ್ಬೋದು. ಆ್ಯಂಡ್ ಅವ ಅವಲಕ್ಕಿ ಅದು ತೋರಿಸಿ ಈಗ ಅವಲಕ್ಕಿ ಹಚ್ಚಿದ್ಲು ನೋಡ್ರಿ. ನಾನು ಒಗ್ಗರಣೆ ಹಾಕಿದೆ, ಅವ ತೋರಿಸಿ ಅವಲಕ್ಕಿ ಹಚ್ಚಿದ್ಲು. ಸೊ ಮತ್ತು ಭಾಳ ಮಂದಿ ಇಕ್ಕಿವಲ್ಲ, ಈಗ ಪ್ಲೇಟ್ ಇದು ಮಾಡ್ಕೊಂತ ಕುಂತ್ರ ಮತ್ತು ಬಾಂಡೆ ತೊಳೆಯೋಕ್ಕಾಗಲ್ಲ. ತಂಗಿ ಅಂತೂ ರೆಡಿ ಆಗಿಬಿಟ್ಟಾಳೆ. ಇನ್ನು ಪೇಪರ್ ಪ್ಲೇಟ್ನಾಗನ ಹಾಕಿ ಕೊಟ್ರಾಯ್ತು ಅಂತೇಳಿ ಸೊ ಅದ್ರೊಳಗನ ಹಾಕಕ್ಕಂತ ನೋಡ್ರಿ. ಹಾಕಕ್ಕೆ ಇಡಕ್ಕಂತ ಪ್ಲೇಟ್ ಒಳಗೆ ತಮ್ಮ ತೊಗೊಂಡು ಹೋಗಿ ಕೊಡಾಕಂತಾನ ಎಲ್ಲರಿಗೂ. ಏನು ಎದ್ರಿದ್ಲು?
ಹಾ, ಬಾಯ್ ಆಗೋಗಿಲ್ಲಲ್ಲ.
ವಿಡಿಯೋ ಮಾಡ್ಕೊಂಡೆ.
ಹೋಲ್ ಹೋಲ್ ಆಡ ಮಾಡ್ಕೊಂಡು ಮಾಡ.
ಅದೇ ಚಲೋ ಮಾಡ್ಕೊಂಡು.
ಆದ್ರೆ ನೀವು ಫಿಗರ್ ಆದ್ರೆ ಇವ್ರು ಫಿಗರ್ ಅದಿವ.
ಮಾರಗುಂಡಿ ಮಾಮ ಹಸಿದ್ನು.
ಏ ಹುಡುಗಿ ಬಾ ಬಾ. ಓಲ ಓಲ ಓಲ.
ಈಕಿ ಕುಕ್ಕರ್ ಬಿಡಲ್ಲ.
ಏ ಅಲ್ಲ ಮನೆ ಮಕ್ಕಳಿಲ್ಲ.
ಅವಾಜ್ ಮಾಡ್ಬಾರ್ದಕ್ಕಿಗ್ ಬಾಳ ಸಪ್ಳ
ಓ ಅರೆ ಅರೆ
ಮೆಲ್ಲಗ ಮಾತಾಡಿಸ್ಬೇಕು.
ಅದು ಪ್ಯಾಂಟ್ ಹಾಕಿರೋ ಹುಡುಗಿ ಚಲೋ.
ಮತ್ತೆಗ ಬಾಯ್ ಮಾಡಂಗಿಲ್ಲ ಆಕಿಗೆ.
ಅಯ್ಯ ಬೇಸತ್ ಬಿಡಬೆ. ಈಕೇನ್ ಕುಡ್ಕ ಗಂಡ್ರ ಕೊಡ್ಬೇಕು.
ಈಗ
ಹ್ಮ್.
ನಮ್ಮ ಡಿಸ್ಟಿಕ್ ಕೊಡ್ತೇವ.
ಊಲವ ಊಲವ.
ಹೂಲು ಯಾರವ?
ಯಾಕ ಯಾಕ ಯಾಕವ?
ಹೂಲವ.
ಆ.
ನಿಮ್ಮೂರ್ಗೆ ಹೋಯ್ತು ಬಾ, ನಿಮ್ಮೂರಿಗೆ ಸಾಕಲ್ವಾ? ಏ ಗಿಡ, ನೀ ಅರ್ಬಿ ಬರಿ ಹೋದ ಹೋಗಿಲ್ಲ. ಏ ಹೋಗ ಹೋಗಿಲ್ಲ. ಮತ್ತೆ ಅದಕ್ಕೆ ನಾನು ಕೊಡ್ರಿ ಬೇಕಾರೆ ಹೋದಾಕ್ತೇನೆ. ಕೊಟ್ಟಿಲ್ಲ ಅದ್ರ ಮಾಡಿ ನಾನು ಕೊಡ್ರಿ ಹೋಗಾಕ್ತೇನೆ.
ನಿಮ್ ತಂಗಿ ಮತ್ತೆ ಯಾಗಾರ.
ಸಿಂಗ ಹೊಡ್ಯಾಕಂತ್ರ.
ಯಾವಾಗ ಹೋಗುದ್ ಮಮ್ಮಿ?
ಹ್ಮ್.
ನಾವ್ ಯಾವಾಗ ರೆಡಿ ಆಗಿ ಕುಂತೇವಿ?
ಹ್ಮ್ ಇವ್ರ ಗಾಡಿ ಇಷ್ಟ್ ಲೇಟಾಗಿ ಹೇಳ್ಯಾರ ಅನ್ನೋದು ನಮಗೇನ್ ಗೊತ್ತು. ಊರ್ ಮುಂಚೆಕ ರೆಡಿಯಾಗಿ
ನಿಮ್ಮ ಅಪ್ಪ ದೌಡ ಕಳಿಸ್ತೀವಿ ಅಂದ್ರೆ ನಿಮ್ಮ ಅಪ್ಪ ನಮಗ ಬ್ಯಾರೆದ ಯಾರ್ದಾರ ಗಾಡಿ ಹೇಳಿಲ್ಲ.
ರಾತ್ರಿ ಹೋಗಂಗ್ ಮಾಡ್ತಿರ್ ತಗೋರ್ ನೀವು.
ಹ್ಮ್, ಮತ್ತ ರಾತ್ರಿನ.
ನೀನು ನಾ ಮೂರ್ ನಾಲ್ಕಕ್ಕಂತಂದಿ,
ಹ್ಮ್, ಮತ್ತ.
ನಾವ್ ಅಷ್ಟಕ್ಕ ರೆಡಿ ಆಗಿ ಇನ್ನು ನಾ ಸುಮಿತ್ರಂಗತೆ ನಾನು ಜಲ್ದಿ ಉಟ್ಕೊಂಡ್ ಕುಂತಿದ್ದೀನಿ ಸೀರೆ.
ಇನ್ಮ್ಯಾ ರೆಡಿ ಯಾರಿ? ಆ ಹುಡುಗಿನೂ ರೆಡಿ ಮಾಡ್ರಿ, ನೀವು ರೆಡಿ ಯಾರಿ.
ಹ್ಮ್
ಹೋರಿ.
ಯಮ್ಮ ನೀನ ನೀನು ರೆಡಿ ಆಗ್ಬೇಕಲ್ಲ.